ತನಿಷಾ ಮತ್ತು ವರ್ತೂರವರು ಮಾತಾಡಿರುವಂಥ ಆಡಿಯೋ ಇದೀಗ ವೈರಲ್ ಆಗಿದೆ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಇದು ತನಿಷಾ ವರ್ತೂರ್ ಕೇಳ್ತಾರೆ, ನಾನು ಯಾವ ಮದುವೆ ಆಗ್ತೀನಿ ಗುರು, ಎಲ್ಲರೂ ಕೂಡ ಎಲ್ಲೋದ್ರೂ ಕೂಡ ಬರೀ ನನ್ನ ವರ್ತೂರ್ ವರ್ತೂರ್ ಅಂತಲೇ ಕೂಗ್ತಾರೆ ಅಂತಂದಾಗ, ಸುಮ್ಮನೆ ನೀನು ಜನಗಳಾಡ್ದ ನೀನು ಹಿಂಗೆ ಆಡ್ತೀಯಲ್ಲ ನೀನು ಅಂತ ಹೇಳಿ ಹೇಳಿದ್ದಾರೆ. ಸುಮ್ಮನೆ ಜನಗಳ ತಮಾಷೆಗಳದು ಗೊತ್ತಾ, ಏಯ್ ತಮಾಷೆಗೆಲ್ಲ ನಿಜ ಸೀರಿಯಸ್ ಆಗಿ ಹೇಳ್ತಿದ್ದಾರೆ ಗೊತ್ತಾ ನಿನಗೆ ಅಂತೇಳಿ ತನಿಷಾ ರೇಗಿಸಿದ್ದಾರೆ ಫೋನ್ಲಿ. ಅದಕ್ಕೆ ಸುಂದರಪ್ಪ ನಿಂಗಂದ್ರೆ ನಾನು ಬರೋದೇ ಇಲ್ಲ ಎಲ್ಲಿಗೂ ಅಂದಾಗ, ಅಯ್ಯೋ ಹಂಗೆಲ್ಲಾರು ಮಾಡ್ಬಿಟ್ಟಿದ್ಯಾ, ಸಿಲ್ವರ್ ಶಾಪ್ ಓಪನ್ ಮಾಡಿದ್ದೀನಿ, ನೀನು ಖಂಡಿತ ಬರಲೇಬೇಕು ಅಂದಾಗ ವರ್ತೂರು ಖಂಡಿತ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಹೇಳಿದರು. ಅದರಂತೆ ವರ್ತೂರವ್ರು ಹೋಗಿ ಒಂದು ಸಿಲ್ವರ್ ತಟ್ಟೆನೇ ಗಿಫ್ಟಾಗಿ ಕೊಟ್ಟಿದ್ದಾರೆ. ಇದನ್ನು ನೋಡಿದಂಥ ತನಿಷಾ ತುಂಬಾ ಖುಷಿಪಟ್ಟಿದ್ದಾರೆ. ಬರದೇ ಇಲ್ಲ ಅಂತ ಹೇಳಿ ಹೇಳ್ತೆ ಅಂತಂದು ಹೇಳ್ತಾರೆ. ಇನ್ನು ಅಲ್ಲೇ ಇದ್ದಂಥವ್ರು, ಹ್ಞೂ ನೋಡಿ ಇವಾಗ ತನಿಷಾ ಅವ್ರು ಇಷ್ಟೋ ತನಕ ಮಂಕಾಗಿದ್ದರು, ವರ್ತೂರು ಬರ್ತಿದ್ದಂಗೆ ಮುಖದಲ್ಲೆಲ್ಲ ನಗು ವರ್ಚಸ್ಸು ಕುಣಿತಾ ಇದೆ ಇವತ್ತು ಮುಖದಲ್ಲಿ ನಗು ಅಂತ ಹೇಳಿ ಹೇಳಿದ ತಕ್ಷಣವೇ ಈತ ವರ್ತೂರಿದ್ರು, ಅಯ್ಯೋ ಸುಮ್ಮನಿರಪ್ಪ ಆ ಥರ ಏನಿಲ್ಲ ಅಂತ ಹೇಳಿ ಹೇಳಿದ್ರೆ ತನಿಷಾ, ಏ ಇಲ್ಲಪ್ಪ ಹಂಗೇನಿಲ್ಲ, ನೀವೆಲ್ಲ ನನ್ನ ಅವಾಗ ಇದ್ದಂಗೆ ಇದ್ದೀನಿ ನಾನು ಅಂತ ಹೇಳಿ ಹೇಳ್ತಾರೆ. ಆದರೆ ನೀವು ಇಲ್ಲಿ ಗಮನಿಸಿರ್ಬೋದು, ಒಬ್ರಿಗೊಬ್ರು ಕೈ ಅಂತೂ ಬಿಟ್ಟೇ ಇರೋದಿಲ್ಲ, ಇಬ್ಬರು ಕೂಡ ಕೊನೆ ತನಕ ಕೈ ಹಿಡಿದುಕೊಂಡೇ ಇದ್ದರು.